ಸಾಮಾನ್ಯವಾಗಿ ಆರೋಗ್ಯಕ್ಕಾಗಿ ಹೆಚ್ಚಿನ ಕಷ್ಟಪಡ್ಬೇಕಾದ ನೆಸೆಸಿಟಿ ಏನಿಲ್ವೇನೋ ಅಂದ್ಕೊಂತೀನಿ. ಯಾಕೆಂದರೆ ನಾವು ನಡವಳಿಕೆನೇ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ ಅಂತ. ಈಗ ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳೋದ್ರಿಂದ ಒಳ್ಳೆಯ ಆಮ್ಲಜನಕ ಸಿಗ್ತದೆ, ಆರೋಗ್ಯ ಕಾಪಾಡ್ಕೋಬೋದು. ಜೊತೆಗೆ ಪ್ರತಿದಿನ ಬಿಸಿನೀರು ಸೇರೋದ್ರಿಂದ ಸೇವನೆ ಮಾಡೋದ್ರಿಂದ ಆರೋಗ್ಯ ಕಾಪಾಡ್ಬೋದು. ಷಡ್ ರಸಗಳನ್ನ ಉಪಯೋಗಿಸೋದ್ರಿಂದ ಖಾರ, ಸಿಹಿ, ಕಹಿ, ಒಗರು, ಉಪ್ಪು, ಹುಳಿ ಇವು ಬಳಸೋದ್ರಿಂದ ಆರೋಗ್ಯ ಕಾಪಾಡ್ಬೋದು. ಜೊತೆಗೆ ಪ್ರತಿದಿನ ದಿನಕ್ಕೆ ಎರಡು ಸರಿ ಆದರೂ ಮಲವಿಸರ್ಜನೆ ಮಾಡಬೇಕು. ಆಹಾರ ಯದ್ವತ್ತದ್ವ ತಗೊಂಡು ಅದೊಂಥರ ಪೈಪ್ ಉದ್ದಂಗೆ ಊದ್ಕೊಂಡು ಹೊಟ್ಟೆನ ಅನ ಅನಾರೋಗ್ಯ ಆಗೋದಕ್ಕಿಂತಲೂ ಆಹಾರದಲ್ಲಿ ಇತಿಮಿತಿ ಇರಬೇಕು ಮತ್ತು ಮಲಮೂತ್ರ ವಿಸರ್ಜನೆ ಚೆನ್ನಾಗಾದರೆ ಆರೋಗ್ಯ ದೃಷ್ಟಿಯಿಂದ ಚೆನ್ನಾಗಿರ್ಬೋದು. ಇದಲ್ಲದೆ ನಾವು ಯಾವುದಕ್ಕೆ ಏನು ಮಾಡಬೇಕು ಅನ್ನೋದು ತಿಳ್ಕೊಂಡಿರ್ಬೇಕು. ಜೊತೆಗೆ ಈಗ ಏನಾಗ್ತಾಯಿದೆ ಅಂದರೆ, ಒಂದು ಸಣ್ಣ ಮುಳ್ಳು ತುಳಿದಿರ್ತೀವಿ, ಎಷ್ಟೋ ದಿನ ಆದಮೇಲೆ ಅದನ್ನು ನೋವಿದೆ ಅಂತ ತೋರಿಸ್ತೀವಿ, ಅವ್ರು ಮಾತ್ರೆ ಕೊಡ್ತಾರೆ, ಗುಣ ನೋವು ಕಡಿಮೆ ಆಗ್ತದೆ. ತಿರುಗಿ ಇನ್ನು ಸ್ವಲ್ಪ ದಿವಸ ಆದಮೇಲೆ ತಿರುಗಿ ಹೋಗಿ ಮಾತ್ರೆ ತಗೊತೀವಿ. ಅದಕ್ಕಿಂತಲೂ ಆ ಮುಳ್ಳೇ ತೆಗೆದಾಕಿದರೆ ನಮ್ಮ ಆರೋಗ್ಯ ಅದು ನೋವು ಇರಲ್ಲ, ತಿರುಗಿ ಮಾತ್ರೆ ತಗೊಳ್ಳೋ ನೆಸೆಸಿಟಿ ಇಲ್ಲ. ಇದೇ ರೀತಿ ನಮ್ಮ ಸಕ್ಕರೆ ಕಾಯಿಲೆಗೆ, I B ಪಿಗೆ ಇವು ಹೆಂಗೆ ಬರ್ತದೆ, ಅದ್ರ ಮೂಲ ಹೆಂಗೆ ತೆಗಿಬೇಕು, ಅವನ್ನೆಲ್ಲ ತಿಳ್ಕೊಂಡು ತಿಳ್ಕೊಂಡು ಯೋಗ ಮಾಡೋದ್ರಿಂದ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಜೊತೆಗೆ ದೇವಸ್ಥಾನಗಳಲ್ಲಿ ಉರುಳು ಸೇವೆ ಮಾಡ್ತಾರಲ್ಲ, ಉರುಳು ಸೇವೆ ಮಾಡೋದ್ರಿಂದ ಎರಡು ರೀತಿಯ ಅನುಕೂಲ. ಒಂದು, ಅವರ ತಿಳ್ಕೊಂಡಿದ್ದು ಕೆಲಸಗಳಾಗ್ತವೆ. ಎರಡನೇದಂದರೆ ರಕ್ತ ಸಂಚಾರ ಚೆನ್ನಾಗಾಗಿ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಾಗ್ತದೆ. ಈ ಕಾರಣದಿಂದ ಉರುಳು ಸೇವೆ ಮಾಡ್ತಾರೆ. ಕೆಲವು ಸಾರಿ ಮನೇಲಿ ದೊಡ್ಡವ್ರು ಹೇಳ್ತಾರೆ, ಬೆಳಿಗ್ಗೆ ಜಲ್ ಬಲಗಡೆ ಎದ್ದೇಳಪ್ಪ, ಬಲಗಡೆ ಎದ್ದೇಳಪ್ಪ ಅಂತ. ಯಾಕೆಂದರೆ ರಾತ್ರಿ ಎಡಗಡೆ ಮಲಗಿದರೆ ಬಲವಳ್ಳೆಯಿಂದ ಉಸಿರಾಟಕ್ಕೆ ಶ್ವಾಸಕೋಶಕ್ಕೆ ಚೆನ್ನಾಗಿ ಸಪ್ ಸಪ್ಲೈ ಆಗ್ತದೆ, ಹೃದಯಕ್ಕೆ ಚೆನ್ನಾಗಿ ಸಪ್ಲೈ ಆಗ್ತದೆ. ಎಡಗಡೆ ಮಲಗಿ ಆಮೇಲೆ ಏಳುವಾಗ ಬಲಗಡೆ ತಿರ್ಕೊಂಡು ಎರಡು ಮೂರು ಉಸಿರಾಡಿ ಮೇಲಕ್ಕೆ ಬನ್ನಿ ಅನ್ನೋ ಅಭಿಪ್ರಾಯಕ್ಕೆ ಬಲಗಡೆ ಬನ್ನಿ, ಬಲಗಡೆ ತಿರ್ಕೊಂಡು ಮೇಲಕ್ಕೆ ಬನ್ನಿ ಅಂತಂದು ಹೇಳ್ತಾರೆ. ಜೊತೆಗೆ ಎದ್ದ ತಕ್ಷಣ ಕರಾಗ್ರೆ ವಸ್ತು ಲಕ್ಷ್ಮಿನೋ ಭೂನಮನೋ ಏನಾದರೂ ಮಾಡ್ತಾರೆ. ಯಾಕೆಂದರೆ ನಾವು ಮಲಗಿದಾಗ ರಕ್ತ ಸಂಚಾರ ಒಂದು ರೀತಿ ಇರ್ತದೆ, ಎದ್ದಾಗ ಕುಂತಾಗಲೂ ಸರಿ ಸರಿ ಹೋಗ್ತದೆ. ಆದರೆ ಸಡನ್ನಾಗಿ ಎದ್ದರೆ ರಕ್ತ ಸಂಚಾರದಲ್ಲಿ ಏರುಪೇರು ಆಗ್ತದೆ, ಅದಕ್ಕೋಸ್ಕರ ಏ ಬಿದ್ದೋಗೋ ಚಾನ್ಸಸ್ ಇದೆ. ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ಹೋಗಿ ಅನ್ನೋ ಕಾರಣಕ್ಕೋಸ್ಕರ ಎದ್ದ ತಕ್ಷಣ ಹೋಗದೆ ಕರಾಗ್ರೆ ವಸ್ತೆ ಲಕ್ಷ್ಮಣ ಯಾವುದೋ ಒಂದು ಶ್ಲೋಕನ ಹೇಳ್ಕೊಂಡು ನಿಧಾನಾಗಿ ರಕ್ತ ಸಂಚಾರ ಸೆಟ್ ಆದಮೇಲೆ ಹೋದರೆ ಬಿದ್ದೋಗಲ್ಲ ಅನ್ನೋ ಕಾರಣಕ್ಕೆ. ಇನ್ನು ಕೆಲವರು ಹೇಳ್ತಾರೆ ಅರಳಿ ಮರಕ್ಕೆ ಹೋಗಿ ಒಳ್ಳೇದಾಗ್ತದೆ, ಅರಳಿ ಮರಕ್ಕೆ ಒಳ್ಳೆ ಒಳ್ಳೇದಾಗ್ತದೆ ಅಂತಾರೆ. ಅರಳಿ ಮರಕ್ಕೆ ಹೋಗಿ ಒಳ್ಳೇದಾಗ್ತದೆ ಅಂದರೆ ಅಲ್ಲಿ ಓಝೋನ್ ಅಥವಾ ಆಮ್ಲಜನಕ ಚೆನ್ನಾಗಿ ಇರ್ತದೆ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದು, ಅದಕ್ಕೋಸ್ಕರ ಅರಳಿ ಮರಕ್ಕೆ ಹೋಗಿ ಅಂತ ಹೇಳ್ತಾರೆ. ಇವೆಲ್ಲ ನಮ್ಮ ಪೂರ್ವಿಕರು ಮಾಡಿದಾರಲ್ಲ, ಅದನ್ನು ಯಾವ್ಯಾವ ಕಾರಣದಿಂದ ಮಾಡಿದ್ದಾರೆ, ಏನು ಅನುಕೂಲ, ಈ ಕುಂಕುಮ ಇಡ್ತಾರೆ ಯಾಕೆ ಇಡ್ತಾರೆ, ಬಳೆ ತೊಡ್ತಾರೆ ಯಾಕೆ ತೊಡ್ತಾರೆ, ಇವನ್ನ ತಿಳ್ಕೊಂಡು ಆಚರಣೆ ಮಾಡಿದ್ರೆ ತುಂಬ ಒಳ್ಳೆಯದು ಅನ್ನೋ ಅಭಿಪ್ರಾಯ ಹೇಳ್ತಾ ಇದ್ದೀನಿ.